ಭಾರತ ಜಾಗತಿಕ ಕೃಷಿಯ ಶಕ್ತಿ ಕೇಂದ್ರವಾಗಿದೆ. ಆದರೆ ಪ್ರಪಂಚದ ಹಸಿವು ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ನಾವು ರಾಸಾಯನಿಕ ಗೊಬ್ಬರಗಳ ಮೇಲೆ ಬಹಳ ಅವಲಂಬಿತವಾಗಿದ್ದೇವೆ. ಆದರೆ ರಾಸಾಯನಿಕ ಗೊಬ್ಬರಗಳ ಬಳಕೆಯು ಅವುಗಳದ್ದೇ ಆದ ಸಮಸ್ಯೆಗಳಿವೆ. ರಾಸಾಯನಿಕ ಗೊಬ್ಬರದ ಅತಿಯಾದ ಬಳಕೆ ನಮ್ಮ ಬೆಳೆಗಳ ಮೇಲೆ ಮಾತ್ರ ಪರಿಣಾಮ ಬೀರದೆ ಸುತ್ತಮುತ್ತಲಿನ ಪರಿಸರ ಮತ್ತು ನಮ್ಮೆಲ್ಲರ ಭವಿಷ್ಯದ ಮೇಲೂ ಆಘಾತಕಾರಿಯಾದ ಪರಿಣಾಮ ಬೀರುತ್ತಿದೆ. ಆದರೆ ಇದಕ್ಕೆಲ್ಲ ಪರಿಹಾರ ಪ್ರಕೃತಿಯಲ್ಲೇ ಇದೆ. ಅದೇ ಜೈವಿಕ ಗೊಬ್ಬರ. ಸೂಕ್ಷ್ಮ ಜೀವಿಗಳನ್ನು ಹೊಂದಿರುವ ಜೈವಿಕ ಗೊಬ್ಬರಗಳು ಬೇರುಗಳಿಗೆ ಮಣ್ಣಿನ ಗಾಳಿಯನ್ನು ಸಿಗಲು, ಹೆಚ್ಚಿನ ಪೋಷಕಾಂಶಗಳನ್ನು ಹೀರಿಕೊಳ್ಳಲು, ಮಣ್ಣಿನಲ್ಲಿರುವ ಸೂಕ್ಷ್ಮ ಜೀವಿಗಳ ಸಂಖ್ಯೆಯನ್ನು ಇನ್ನಷ್ಟು ಹೆಚ್ಚಾಗಿಸಿ ಮತ್ತು ಕ್ರಿಯಾಶೀಲವಾಗಿಸುವಲ್ಲಿ ಸಹಾಯ ಮಾಡುತ್ತವೆ. ಜೈವಿಕ ಗೊಬ್ಬರವು ಆರೋಗ್ಯಕರ ಮಣ್ಣಿನ ರಚನೆಗೆ ಸಹಾಯ ಮಾಡುವುದಲ್ಲದೆ ಪರಿಸರ ಸ್ನೇಹಿ ಕೂಡ ಆಗಿದೆ. ಆದ್ದರಿಂದ ನಾವು ಪ್ರಸ್ತುತಪಡಿಸುತ್ತಿದ್ದೇವೆ ಜೈವಿಕ ಸಿರಿ, ಸುಸ್ಥಿರ ಕೃಷಿಗಾಗಿ ನಮ್ಮ ಪರಿಹಾರ. ಜೈವಿಕ ಗೊಬ್ಬರವಾದ ಜೈವಿಕ ಸಿರಿಯನ್ನು ತಯಾರಿಸಲು ನಾವು ಆಯ್ಕೆ ಮಾಡಿದ ಬ್ಯಾಕ್ಟೀರಿಯಾವನ್ನು ಪ್ರಯೋಗಾಲಯದಲ್ಲಿ ಬೆಳೆಸಿ ಮೆಕ್ಕೆಜೋಳದ ದಿಂಡಿನ ಪುಡಿಯೊಂದಿಗೆ ಸರಿಯಾದ ಪ್ರಮಾಣದಲ್ಲಿ ಬೆರೆಸಲಾಗುತ್ತದೆ. ವೇಸ್ಟ್ ಟು ವೆಲ್ತ್ ಪ್ರಾಜೆಕ್ಟ್ ಅಡಿಯಲ್ಲಿ ನಾವು ಮೆಕ್ಕೆಜೋಳದ ದಿಂಡನ್ನು ವಾಹಕ ವಸ್ತುವಾಗಿ ಬಳಸುತ್ತೇವೆ. ಜೈವಿಕ ಸಿರಿಯೊಂದಿಗೆ ನೀವು ಆರೋಗ್ಯಕರ ಬೆಳೆ ಮತ್ತು ಸುಸ್ಥಿರ ಕೃಷಿಯನ್ನು ಪಡೆಯಬಹುದು. ಜೈವಿಕ ಸಿರಿ, ಸುಸ್ಥಿರ ಕೃಷಿಗೆ ನಿಮ್ಮ ಮಾರ್ಗ.